ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನ್ ನಿಮಗೆ ಹೇಳಕೊಟ್ಟಿರೋ ಸುದ್ದಿ ಇದೆಯಲ್ಲ, ಇದು ಇಡೀ ಜಗತ್ತಿನ ರಾಜಕೀಯ ಸಮೀಕರಣವನ್ನೇ ಬದಲಾಯಿಸಬಲ್ಲ ಒಂದು ದೊಡ್ಡ ಬೆಳವಣಿಗೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಇಬ್ಬರು ಮುಖಾಮುಖಿ ಭೇಟಿಯಾಗಲಿದ್ದಾರೆ. ಎಲ್ಲಿ, ಯಾವಾಗ, ಯಾಕೆ ಅಂತ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಈ ಮೀಟಿಂಗ್ನಿಂದ ಭಾರತದ ಮೇಲೆ ಆಗುವ ಪರಿಣಾಮ ಎಂಥದ್ದು ಅದನ್ನ ತಿಳಿದ್ರೆ ನಿಮ್ಮ ತಲೆ ತಿರುಗುತ್ತಂತೂ ಗ್ಯಾರಂಟಿ. ಮೊದಲನೇದಾಗಿ, ಈ ಇಬ್ಬರು ದೈತ್ಯ ನಾಯಕರು ಎಲ್ಲಿ ಮೀಟ್ ಮಾಡ್ತಾ ಇದ್ದಾರೆ ಗೊತ್ತಾ? ಅಮೆರಿಕದ ಅಲಾಸ್ಕಾದಲ್ಲಿ. ಹೌದು, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಿ. ಇದೇ ಆಗಸ್ಟ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಐತಿಹಾಸಿಕ ಭೇಟಿ ನಡೆಯಲಿದೆ. ಇದನ್ನ ಸ್ವತಃ ಡೊನಾಲ್ಡ್ ಟ್ರಂಪ್ ಅವರೇ ತಮ್ಮ ಟ್ರೂತ್ ಸೋಷಿಯಲ್ ಮೀಡಿಯಾದಲ್ಲಿ ಘೋಷಿಸಿಕೊಂಡಿದ್ದಾರೆ. ಆದ್ರೆ ಕತೆ ಇಲ್ಲಿಂದ ಶುರುವಾಗಲ್ಲ, ನಿಜವಾದ ಥ್ರಿಲ್ ಇರೋದೇ ಬೇರೆ ಕಡೆ. ಈ ಮೀಟಿಂಗ್ ಯಾಕಾಗ್ತಿದೆ? ಇದರ ಹಿಂದೆ ಒಂದು ದೊಡ್ಡ ಗೇಮ್ ಪ್ಲಾನ್ ಇದೆ. ಅಮೆರಿಕನ್ ಮೀಡಿಯಾಗಳಲ್ಲಿ ಬರ್ತಿರೋ ಆರ್ಟಿಕಲ್ಗಳನ್ನ ನೋಡಿದ್ರೆ ಟ್ರಂಪ್ ಅವರ ನಿಜವಾದ ಟಾರ್ಗೆಟ್ ಪುಟಿನ್, ಆದ್ರೆ ಅವರು ಬಳಸ್ತಿರೋ ದಾಳ ಮಾತ್ರ ನಮ್ಮ ಭಾರತ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಕೆಲವು ದಿನಗಳ ಹಿಂದೆ ಟ್ರಂಪ್ ಆಡಳಿತ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚುವರಿ ಸುಂಕ ಅಂದ್ರೆ ಟ್ಯಾರಿಫ್ ಅನ್ನ ಹಾಕಿದೆ. ಇದರಿಂದ ಭಾರತದ ವ್ಯಾಪಾರಿಗಳಿಗೆ ದೊಡ್ಡ ಹೊಡೆತ ಬಿದ್ದಿದೆ. ಯಾಕೆ ಈ ಟ್ಯಾರಿಫ್ ಹಾಕಿದ್ರು? ಯಾಕಂದ್ರೆ ಭಾರತ ರಷ್ಯಾದಿಂದ ಕಚ್ಚಾ ತೈಲ ಖರೀದಿ ಮಾಡ್ತಿದೆ ಅನ್ನೋದು ಅವರ ಆರೋಪ. ಆದ್ರೆ ಅಸಲಿ ಕತೆನೇ ಬೇರೆ. ಅಮೆರಿಕನ್ ತಜ್ಞರು ಹೇಳೋ ಪ್ರಕಾರ ಈ ಟ್ಯಾರಿಫ್ ಹಾಕಿರೋದು ಭಾರತವನ್ನ ಶಿಕ್ಷಿಸೋಕೆ ಅಲ್ಲ, ಬದಲಾಗಿ ಭಾರತದ ಮೂಲಕ ರಷ್ಯಾದ ಆರ್ಥಿಕತೆಗೆ ಪೆಟ್ಟನ್ನ ಕೊಡಕ್ಕೆ. ಯೋಚನೆ ಮಾಡಿ, ಭಾರತ ರಷ್ಯಾದಿಂದ ತೈಲ ತಗೊಳ್ಳೋದನ್ನ ನಿಲ್ಲಿಸಿದ್ರೆ ರಷ್ಯಾಗೆ ದೊಡ್ಡ ಮಟ್ಟದ ಆರ್ಥಿಕ ನಷ್ಟ ಆಗುತ್ತೆ. ಇದೇ ಪಾಯಿಂಟ್ ಇಟ್ಕೊಂಡು ಪುಟಿನ್ ಅವರನ್ನ ಮಾತುಕತೆಗೆಳೆಯೋದು ಟ್ರಂಪ್ ಅವರ ಮಾಸ್ಟರ್ ಪ್ಲಾನ್ ಆಗಿತ್ತು ಅಂತ ಹೇಳಲಾಗ್ತಾಗಿದೆ. ಭಾರತದ ಮೇಲೆ ಒತ್ತಡವನ್ನ ಹಾಕಿದ್ರೆ ಪುಟಿನ್ ತಾವಾಗಿಯೇ ಮಾತುಕತೆಗೆ ಬರ್ತಾರೆ ಅನ್ನೋದು ಟ್ರಂಪ್ ಅವರ ಲೆಕ್ಕಾಚಾರವಾಗಿತ್ತು. ಈ ನಡುವೆ ನಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾದ ಅಜಿತ್ ದೋವಲ್ ಅವರು ರಷ್ಯಾಗೆ ಭೇಟಿ ಕೊಟ್ಟು ಬಂದಿದ್ರು. ಇದರ ಬೆನ್ನಲ್ಲೇ ನಮ್ಮ ಪ್ರಧಾನಿ ಮೋದಿಯವರು ಕೂಡ ಪುಟಿನ್ ಜೊತೆ ಫೋನ್ನಲ್ಲಿ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಸ್ವತಃ ಮೋದಿಯವರೇ ಟ್ವೀಟ್ ಮಾಡಿ, ನನ್ನ ಸ್ನೇಹಿತ ಪುಟಿನ್ ಜೊತೆ ಅತ್ಯುತ್ತಮ ಮತ್ತು ವಿವರವಾದ ಮಾತುಕತೆ ನಡೆಸಿದೆ. ಉಕ್ರೇನ್ನ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳಿದ್ರು. ಇದರ ಅರ್ಥ ಏನು? ಪುಟಿನ್ ಉಕ್ರೇನ್ ವಿಷಯದಲ್ಲಿ ತಾವು ಮುಂದೆ ಏನು ಮಾಡಲಿದ್ದೇವೆ ಅನ್ನೋ ಸಂಪೂರ್ಣ ರಣತಂತ್ರವನ್ನ ಭಾರತದ ಜೊತೆ ಹಂಚಿಕೊಂಡಿದ್ದಾರೆ. ಈ ಫೋನ್ ಕಾಲ್ ಆದ ಕೆಲವೇ ಕೆಲವು ಗಂಟೆಗಳಲ್ಲಿ ಟ್ರಂಪ್ ಅಲಾಸ್ಕಾದಲ್ಲಿ ಮೀಟಿಂಗ್ ಫಿಕ್ಸ್ ಮಾಡಿರೋದಾಗಿ ಅನೌನ್ಸ್ ಮಾಡಿದ್ದಾರೆ. ನೋಡಿ, Geopolitics ಅಂದ್ರೆ ಇದೆ, ಪ್ರತಿಯೊಂದು ನಡೆಗೂ ಒಂದು ಹಿನ್ನೆಲೆ ಇರುತ್ತೆ. ಈಗ ನಿಮಗೆ ಪ್ರಶ್ನೆ ಬರಬಹುದು, ಅಲಾಸ್ಕಾವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರು? ಇಲ್ಲಿದೆ ನೋಡಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ. ಈ ಅಲಾಸ್ಕಾ ಇದೆಯಲ್ಲ, ಇದು ಒಂದು ಕಾಲದಲ್ಲಿ ರಷ್ಯಾದ ಭಾಗವಾಗಿತ್ತು. ಹೌದು, ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ರಷ್ಯಾದ ಸಾಮ್ರಾಜ್ಯ ಕೇವಲ ಏಳು ಪಾಯಿಂಟ್ ಎರಡು ಮಿಲಿಯನ್ ಡಾಲರ್ಗೆ ಅಲಾಸ್ಕಾವನ್ನ ಅಮೆರಿಕಾಗೆ ಮಾರಿಬಿಡ್ತು. ಅದು ಆ ಕಾಲದಲ್ಲಿ ರಷ್ಯಾ ಮಾಡಿದ ಅತಿದೊಡ್ಡ ಜಿಯೋಪಾಲಿಟಿಕಲ್ ತಪ್ಪು ಅಂತ ಇವತ್ತಿಗೂ ಪರಿತಪಿಸ್ತಾರೆ.
ರಷ್ಯಾ ಮತ್ತು ಅಮೆರಿಕದ ನಡುವೆ ಕೇವಲ ಕೆಲವೇ ನೂರು ಕಿಲೋಮೀಟರ್ ದೂರದಲ್ಲಿರುವ ಈ ಸ್ಥಳ ಸಾಂಕೇತಿಕವಾಗಿ ಬಹಳ ಮುಖ್ಯ. ಸರಿ, ಈಗ ಅಸಲಿ ವಿಷಯಕ್ಕೆ ಬರೋಣ. ಈ ಮೀಟಿಂಗ್ನಲ್ಲಿ ಏನಾಗಬಹುದು? ಕದನ ವಿರಾಮದ ಬಗ್ಗೆ ಮಾತನಾಡ್ತಾರಾ? ಇಲ್ಲ, ವಿಷಯ ಅದಕ್ಕಿಂತ ಬಹಳ ಮುಂದಕ್ಕೆ ಹೋಗಿದೆ. ಈಗ ನಡೀತಿರೋ ಚರ್ಚೆ ಉಕ್ರೇನ್ನ ವಿಭಜನೆಯ ಬಗ್ಗೆ. ಹೌದು, ಪುಟಿನ್ ಈಗಾಗಲೇ ಅಮೆರಿಕಾಗೆ ಒಂದು ಸ್ಪಷ್ಟ ಸಂದೇಶವನ್ನ ಕಳಿಸಿದ್ದಾರೆ. ಯುದ್ಧ ನಿಲ್ಲಿಸಬೇಕಾದ್ರೆ ಪೂರ್ವ ಉಕ್ರೇನ್ ಸಂಪೂರ್ಣವಾಗಿ ನಮಗೆ ಸೇರ್ಬೇಕು. ಯಾಕಂದ್ರೆ ಈ ಯುದ್ಧದಲ್ಲಿ ಸಾವಿರಾರು ರಷ್ಯನ್ ಸೈನಿಕರು ಸತ್ತಿದ್ದಾರೆ, ಅಪಾರ ನಷ್ಟವಾಗಿದೆ. ಈಗ ಸುಮ್ಮನೆ ಸಣ್ಣ ಪುಟ್ಟ ಜಾಗಕ್ಕಾಗಿ ಯುದ್ಧ ನಿಲ್ಲಿಸಿದ್ರೆ ಸ್ವತಃ ರಷ್ಯಾದ ಜನರೇ ಪುಟಿನ್ ಅವರನ್ನ ಕ್ಷಮಿಸಲ್ಲ. ಅವರಿಗೆ ಅರ್ಧ ಉಕ್ರೇನ್ ಬೇಕೇ ಬೇಕು ಅಂತ ಹೇಳಿದ್ದಾರೆ. ನಿಮಗೆ ಅರ್ಥ ಆಗೋ ಹಾಗೆ ಹೇಳ್ತೀನಿ ಕೇಳಿ. ಈ ನಕ್ಷೆಯನ್ನ ಗಮನಿಸಿ. ಸದ್ಯಕ್ಕೆ ನೀಲಿ ಬಣ್ಣದಲ್ಲಿರೋ ರಷ್ಯಾ, ಈ ಕೆಂಪು ಬಣ್ಣದ ಭಾಗವನ್ನ ರಷ್ಯಾ ಈಗಾಗಲೇ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದೆ. ಈಗ ಚೌಕಾಸಿ ನಡೀತಿರೋದು ಈ ಕಿತ್ತಳೆ ಬಣ್ಣದ ಭಾಗಕ್ಕಾಗಿ. ಪುಟಿನ್ ತಮ್ಮ ಪಟ್ಟಿಗೆ ಅಂಟಿಕೊಂಡ್ರೆ ಈ ಕಿತ್ತಳೆ ಬಣ್ಣದ ಬಹುತೇಕ ಭಾಗ ರಷ್ಯಾದ ಪಾಲಾಗಲಿದೆ. ಇಷ್ಟಕ್ಕೆ ನಿಲ್ಲಲ್ಲ, ಒಂದು ವೇಳೆ ಟ್ರಂಪ್ ಅವರು ಹೇಗಾದ್ರೂ ಮಾಡಿ ಯುದ್ಧವನ್ನ ಮುಗಿಸಿ ನನ್ನನ್ನ ಇದರಿಂದ ಪಾರು ಮಾಡಿ, ಈ ಯುದ್ಧದಿಂದಾಗಿ ನಾನು ಭಾರತದ ಮೇಲೆಲ್ಲ ಟ್ಯಾರಿಫ್ ಹಾಕಬೇಕಾಗಿದೆ, ನಮ್ಮ ಜಿಯೋಪಾಲಿಟಿಕಲ್ ಸಂಬಂಧಗಳೆಲ್ಲ ಹಾಳಾಗ್ತಿವೆ ಅಂತ ಹತಾಶರಾದ್ರೆ ಆಗ ಈ ಕೆಂಪು ಬಣ್ಣದಲ್ಲಿ ಗುರುತು ಮಾಡಿರುವ ಇನ್ನೂ ದೊಡ್ಡ ಭಾಗ ಕೂಡ ರಷ್ಯಾದ ಪಾಲಾಗಬಹುದು. ಆಗ ಉಳಿಯೋದು ಈ ಹಸಿರು ಬಣ್ಣದ ಪಶ್ಚಿಮ ಉಕ್ರೇನ್ ಮಾತ್ರ. ಇದು ನ್ಯಾಟೋ ಪರ ಇರುವ ಉಕ್ರೇನ್ ಆಗಿ ಉಳಿಯುತ್ತೆ. ಆದ್ರೆ ಇಲ್ಲೂ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಪುಟಿನ್ ಹೇಳ್ತಾರೆ, ಸರಿ, ನೀವು ಪಶ್ಚಿಮ ಉಕ್ರೇನನ್ನ ಇಟ್ಕೊಳ್ಳಿ, ಆದ್ರೆ ಅದಕ್ಕೆ ನ್ಯಾಟೋ ಸದಸ್ಯತ್ವ ಕೊಡೋ ಹಾಗಿಲ್ಲ. ಇಲ್ಲಿಗೆ ಮತ್ತೆ ಮಾತುಕತೆ ಮುರಿದು ಬೀಳೋ ಸಾಧ್ಯತೆಗಿದೆ. ಯಾಕಂದ್ರೆ ಟ್ರಂಪ್, ನೀವು ಪೂರ್ವ ಉಕ್ರೇನ್ ಪೂರ್ತಿ ತಗೊಂಡ್ಮೇಲೆ ಪಶ್ಚಿಮ ಉಕ್ರೇನ್ನ ಭದ್ರತೆಗೆ ಗ್ಯಾರಂಟಿ ಏನು? ಅದಕ್ಕೆ ನಾವು ನ್ಯಾಟೋ ಸದಸ್ಯತ್ವವನ್ನ ಕೊಡ್ಲೇಬೇಕು ಅಂತ ಪಟ್ಟು ಹಿಡಿಬಹುದು. ಪೂರ್ವ ಉಕ್ರೇನ್ ಅಂದ್ರೆ ಎಷ್ಟು? ಕಿತ್ತಳೆ ಭಾಗನಾ ಅಥವಾ ಕೆಂಪು ಭಾಗನಾ ಅಥವಾ ಎರಡೂ ಸೇರಿನಾ? ಇದೇ ವಿಷಯದ ಬಗ್ಗೆ ಅಲಾಸ್ಕಾದಲ್ಲಿ ಚರ್ಚೆ ನಡೆಯಲಿದೆ. ಟ್ರಂಪ್ ಇತ್ತೀಚೆಗೆ ಒಂದು ಮಾತನ್ನ ಹೇಳಿದ್ದಾರೆ, ನಾವು ಟೆರಿಟರಿ ಸ್ವಾಪಿಂಗ್ ಬಗ್ಗೆ ಯೋಚಿಸ್ತಾ ಇದ್ದೇವೆ, ಅಂದ್ರೆ ಕೆಲವು ಪ್ರದೇಶಗಳ ಅದಲು ಬದಲು ಮಾಡ್ಕೊಳ್ಳೋದು. ಈಗ ನೀವು ಕೇಳಬಹುದು, ಇಷ್ಟೆಲ್ಲ ಆದ್ಮೇಲೆ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಇದಕ್ಕೆಲ್ಲ ಒಪ್ಕೊಳ್ತಾರಾ ಅಂತ. ಮೂರು ವರ್ಷಗಳಿಂದ ಹೋರಾಡಿ ದೇಶವನ್ನೇ ನಾಶ ಮಾಡ್ಕೊಂಡು ಲಕ್ಷಾಂತರ ಜನರನ್ನ ಕಳೆದುಕೊಂಡ ಮೇಲೆ ಸುಮ್ಮನೆ ಅರ್ಧ ದೇಶವನ್ನ ಬಿಟ್ಟು ಬಿಡೋಕೆ ಸಾಧ್ಯನಾ? ಇಲ್ಲಿ ಟ್ರಂಪ್ ಜೆಲೆನ್ಸ್ಕಿ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಜೆಲೆನ್ಸ್ಕಿ ಈಗ ಒಪ್ಪಂದಕ್ಕೆ ಸಹಿ ಹಾಕಲು ಸಿದ್ಧರಾಗಬೇಕು. ಆದಷ್ಟು ಬೇಗ ಈ ಯುದ್ಧವನ್ನ ಮುಗಿಸುವ ಡಾಕ್ಯುಮೆಂಟ್ಗೆ ಅವರು ಸಹಿಯನ್ನ ಹಾಕ್ಲೇಬೇಕು ಅಂತ ಟ್ರಂಪ್ ಖಡಕ್ಕಾಗಿ ಹೇಳಿದ್ದಾರೆ. ಇದರರ್ಥ ಜೆಲೆನ್ಸ್ಕಿ ಅವರಿಗೆ ಹೆಚ್ಚು ಆಯ್ಕೆಗಳಿಲ್ಲ ಅಂತ. ಈಗ ಎಲ್ಲಕ್ಕಿಂತ ಮುಖ್ಯವಾದ ವಿಷಯ ನಮ್ಮ ಭಾರತದ ಮೇಲೆ ಇದರ ಪರಿಣಾಮ ಏನು ಅಂತ. ಭಾರತ ಒಂದು ದಾಳ ಅಷ್ಟೇ. ಸದ್ಯಕ್ಕೆ ಟ್ರಂಪ್ ಭಾರತವನ್ನ ಒಂದು ಚದುರಂಗದ ದಾಳದ ಹಾಗೆ ಬಳಸ್ಕೊಳ್ತಾ ಇದ್ದಾರೆ. ಭಾರತದ ಮೇಲೆ ಹಾಕಿರುವ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಏನಿದೆಯಲ್ಲ, ಅದು ಪುಟಿನ್ ಜೊತೆಗಿನ ಚೌಕಾಸಿಯ ಒಂದು ಭಾಗ ಅಷ್ಟೇ. ಅಲಾಸ್ಕಾ ಮೀಟಿಂಗ್ನಲ್ಲಿ ಪುಟಿನ್ ಏನಾದ್ರೂ ಟ್ರಂಪ್ ಮಾತಿಗೆ ಒಪ್ಪಿದ್ರೆ ಸರಿ, ನಾವು ಭಾರತದ ಮೇಲಿನ ಟ್ಯಾರಿಫ್ ತೆಗೆದು ಹಾಕ್ತೀವಿ ಅಂತ ಟ್ರಂಪ್ ಹೇಳಬಹುದು. ಇನ್ನು ಒಂದ್ ವೇಳೆ ಅಲಾಸ್ಕಾ ಮಾತುಕತೆ ವಿಫಲವಾದ್ರೆ ಏನಾಗುತ್ತೆ? ಆಗ ಟ್ರಂಪ್ ಅವರ ಕೋಪ ಮತ್ತಷ್ಟು ಹೆಚ್ಚಾಗುತ್ತೆ. ಆಗ ಭಾರತದ ಮೇಲೆ ಈಗ ಹಾಕಿರುವ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಅನ್ನ ಐವತ್ತು ಪರ್ಸೆಂಟ್ ಅಥವಾ ಅದಕ್ಕಿಂತ ಹೆಚ್ಚಿಗೆ ಏರಿಸುವ ಸಾಧ್ಯತೆ ಇದೆ. ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು ಅಂತ ಇನ್ನಷ್ಟು ಒತ್ತಡವನ್ನ ಹಾಕಬಹುದು. ಇನ್ನು ನಮ್ಮ ವಿದೇಶಾಂಗ ನೀತಿಗೆ ಇರುವ ಸವಾಲುಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಪ್ರಧಾನಿ ಮೋದಿ ಈಗಾಗಲೇ ನಾನು ಯಾವುದೇ ವೈಯಕ್ತಿಕ ಬೆಲೆ ತೆರಲು ಸಿದ್ಧ, ಆದರೆ ದೇಶದ ಹಿತಾಸಕ್ತಿಯನ್ನ ಬಿಟ್ಟುಕೊಡೋದಿಲ್ಲ ಅಂತ ಪರೋಕ್ಷವಾಗಿ ಟ್ರಂಪಿಗೆ ಸಂದೇಶವನ್ನ ರವಾನಿಸಿದ್ದಾರೆ. ಅತ್ತ ನಮ್ಮ ಹಳೆಯ ಮಿತ್ರ ರಷ್ಯಾನನ್ನ ಬಿಡೋಕೂ ಆಗಲ್ಲ, ಇತ್ತ ಅತಿದೊಡ್ಡ ವ್ಯಾಪಾರಿ ಪಾಲುದಾರನಾದ ಅಮೆರಿಕವನ್ನ ಎದುರು ಹಾಕೊಳ್ಳೋಕೂ ಆಗಲ್ಲ. ಇದು ಭಾರತಕ್ಕೆ ಒಂದು ರೀತಿಯ ಧರ್ಮ ಸಂಕಟವಾಗಿದೆ. ಸ್ನೇಹಿತರೆ, ಮುಂದಿನ ಕೆಲವೇ ದಿನಗಳಲ್ಲಿ ನಡೆಯಲಿರುವ ಈ ಅಲಾಸ್ಕಾ ಶೃಂಗಸಭೆ ಕೇವಲ ಅಮೆರಿಕ ರಷ್ಯಾಗೆ ಸೀಮಿತವಲ್ಲ. ಇದು ಉಕ್ರೇನ್ನ ಭವಿಷ್ಯ, ಯುರೋಪಿನ ಭದ್ರತೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಭಾರತದ ಆರ್ಥಿಕತೆ ಮತ್ತು ವಿದೇಶಾಂಗ ನೀತಿಯ ದಿಕ್ಕನ್ನೇ ನಿರ್ಧರಿಸಲಿದೆ. ಟ್ರಂಪ್ ಅವರ ಆಕ್ರಮಣಕಾರಿ ಮಾತುಕತೆ ಮತ್ತು ಪುಟಿನ್ ಅವರ ಚಾಣಾಕ್ಷ ನಡೆಗಳ ನಡುವೆ ಏನಾಗಲಿದೆ ಅನ್ನೋದನ್ನ ಇಡೀ ಜಗತ್ತೇ ಎದುರು ನೋಡ್ತಾಗಿದೆ. ಈ ಮಹತ್ವದ ಬೆಳವಣಿಗೆಯ ಪ್ರತಿಯೊಂದು ಅಪ್ಡೇಟ್ ಅನ್ನ ನಾವು ನಿಮಗೆ ತರ್ತೇವೆ. ನಿಖರವಾದ ಮಾಹಿತಿಯೊಂದಿಗೆ, ಆಳವಾದ ವಿಶ್ಲೇಷಣೆಯೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.